ಪಬ್ಲಿಕ್ ಫಸ್ಟ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನೆರವೇರಿಸಿದ ಧ್ವಜಾರೋಹಣ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ರಾಮದುರ್ಗ ಪ್ರಖಂಡದಿಂದ ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮದ ನಿಮಿತ್ತ ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮಾಜಿ ಸೈನಿಕರಿಂದ ಧ್ವಜಾರೋಹಣ ನೆರವೇರಿತು. ಇನ್ನು ಪರಿಷತ್ ಕೊಟ್ಟ ಕರೆಗೆ ರಾಮದುರ್ಗ ನಗರದ ಸುಮಾರು ಹನ್ನೊಂದು ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡಿಸಿಕೊಂಡು ಆಯಾ ಓಣಿಗಳಿಂದ ಮಾತೆಯರು, ತರುಣರು ಹಾಗೂ ಹಿರಿಯರು ಪಂಜಿನ ಮೆರವಣಿಗೆಯ ಮೂಲಕ ತ್ರಿವರ್ಣ ಧ್ವಜವನ್ನು ಹಿಡಿದುಕೊಂಡು ತಾಯಿ ಭಾರತಿಗೆ ಜಯವಾಗಲಿ, ಭಾರತ್ ಮಾತಾ ಕಿ ಜೈ ಎಂಬ ಉದ್ಘೋಷದೊಂದಿಗೆ ಕಾಲ್ನಡಿಗೆಯ ಮೂಲಕ ಕಾರ್ಯಕ್ರಮದ ಸ್ಥಳ ತಲುಪಿದರು. ಇನ್ನು ಪತಂಜಲಿ ಯೋಗ ಸಮಿತಿ ಶಿಕ್ಷಕರಾದ ರೇವಪ್ಪ ಕೋಟ್ರು ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಇನ್ನು ವಿಶ್ವ ಹಿಂದೂ ಪರಿಷತ್ ತಾಲೂಕು ಸೇವಾ ಪ್ರಮುಖ ಸಂಗಮೇಶ್ ಉದ್ಪುಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ ದೇಶಭಕ್ತಿ ಗೀತೆಯನ್ನು ಹೇಳಿದರು. ಇನ್ನು ಅಖಂಡ ಭಾರತ ಸಂಕಲ್ಪ ಕುರಿತಾಗಿ ವಿವರಣಾತ್ಮಕ ಉಪನ್ಯಾಸವನ್ನು ವಿಶ್ವ ಹಿಂದೂ ಪರಿಷತ್ ವಿಭಾಗದ ಸತ್ಸಂಗ ಪ್ರಮುಖ ವಿಜಯೇಂದ್ರ ಜೋಶಿ ನಡೆಸಿಕೊಂಡರು. ಇನ್ನು ತಾಲೂಕು ಪ್ರಖಂಡದ ಅಧ್ಯಕ್ಷ ಪ್ರಕಾಶ್ ಹುಳಿಬಾವಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಶೇಷಪ್ಪ ಪೋತ್ರೆಡ್ಡಿ ಹಾಗೂ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ವೀರ ಸಾವರ್ಕರ್ ಪ್ರತಿಷ್ಠಾನದ ಪದಾಧಿಕಾರಿಗಳಾದ ವಿನೋದ್ ಜಾಧವ್, ಸಚಿನ್ ಮೊಹಿತೆ ಮುಂತಾದ ಪ್ರತಿಷ್ಠಾನದ ಸದಸ್ಯರು, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷ ಕೆವಿ ಪಾಟೀಲ್, ರಾಜೇಶ್ ಬೀಳಗಿ, ನಾಮದೇವ್ ಸೂರಿ, ಸಿದ್ದು ಹುಗ್ಗಿ, ಅಕ್ಷಯ್ ಹಲ್ಯ, ವಿಶ್ವನಾಥ್ ತಿವಟಗಿ, ಸಚಿನ್ ಚೌಹಾಣ್, ವಿಜಯ್ ಮಹೇಂದ್ರಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಇಂದಿಗೆ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೊಂಬತ್ತು ವರ್ಷಗಳಾಯ್ತು ಅಂತೇಳಿ ನಮಗದ ಸಂಭ್ರಮಾಚರಣೆ ಮಾಡ್ತಾ ಇದ್ವಿ. ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕೊಳಗ ಇವತ್ತಿನ ದಿನ ಅಷ್ಟು ಭಾರತ ಪ್ರೇಮಿಗಳು ಹಾಗೂ ಎಲ್ಲಾ ರಾಮದುರ್ಗದ ಪ್ರಜೆಗಳು ಸೇರಿ ಇವತ್ತ ನೈಟ್ ಧ್ವಜಾರೋಹಣ ಮಾಡ್ಬೇಕಂತ ತೀರ್ಮಾನ ಮಾಡಿದಾರ. ಇದರ ಕಾರ್ಯಕ್ರಮದ ಪೂರ್ವಭಾವಿ ಏನೇನೈತೆ ಅಂತೇಳಿ ನಾವು ಸಂಗಪ್ಪ ಉದ್ಪುಡಿ ಅವ್ರು ಅದಾರ, ಅವ್ರಿಗೆ ಕೇಳೋಣ. ಸರ್, ಇದು ನೀವು ಈ ಸಲ ಹಮ್ಮಿಕೊಂಡಿದ್ರಿ, ಎಲ್ಲೆಲ್ಲಿಂದ ಇದು ಪಂಜಿನ ಮೆರವಣಿಗೆ ಬರ್ತೈತಿ, ಎಲ್ಲೆಲ್ಲಿಂದ ಇದು ಏನೇನ್ ಆಕೈತಿ ಅನ್ನೋದು ನಮ್ಮ ಕಾರ್ಯಕ್ರಮ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರಿಸಿರಲ್ಲ.
ರಾಮದುರ್ಗದ ಸುಮಾರು ಹನ್ನೊಂದು ದೇವಸ್ಥಾನಗಳಿಂದ ಆ, ಪ- ದೇಶಭಕ್ತ ಬಂಧುಗಳೆಲ್ಲ ಪಂಜಿನ ಮೆರವಣಿಗೆ ಮುಖ ಮುಖಾಂತರ ಅಲ್ಲಿರ್ತಕ್ಕಂಥ ತರುಣರು, ತಾಯಂದಿರು ಹಾಗೂ ಮಾತೆಯರೆಲ್ಲ ಸೇರ್ಕೊಂಡು ಪಂಜಿನ ಮೆರವಣಿಗೆ ಮುಖಾಂತರ ಇವತ್ತಿನ ದಿವಸ ಈ ಒಂದು ವೀರ ಛತ್ರಪತಿ ಶಿವಾಜಿ ಮಹಾರಾಜರ ವೇದಿಕೆಯ ಬಳಿ ಬಂದಿದ್ದಾರೆ. ಇನ್ನೂ ಒಂದು ಎರಡು ಮೂರು ಭಾಗಗಳಿಂದ ಆ, ಪಂಜಿನ ಮೆರವಣಿಗೆ ಈಗಾಗಲೇ ಶುರು ಆಗಿದೆ. ಅವ್ರು ಬಂದು ಸೇರಿದ ತಕ್ಷಣನೇ ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಡೆಯಿಂದ ನಡೀತಿರ್ತಕ್ಕಂಥ ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಾರಂಭ ಆಗೋದಿದೆ.
ಹೌದು ಸರ್. ಮತ್ತ ಈಗ ಇದು ಕಾರ್ಯಕ್ರಮ ರೂವಾರಿ ಉಸ್ತುವಾರಿ ಆದ ನಂತರ ಇದನ್ನ ನೀವು ಈ ಸಲಾನ ಮತ್ತ ನೈಟ್ ಟೈಮ್ ಮಾಡಿದ್ರಿ, ಇದ್ರ ವಿಶೇಷತೆ ಏನಂತೇಳಿ ನಾವು ತಿಳ್ಕೊಬಹುದಾ?
ಈದ ಈ ಸಲಾನೇ ನೈಟ್ ಟೈಮ್ ಮಾಡಿವಿ ಅಂತೇನಿಲ್ಲ. ವಿಶ್ವ ಹಿಂದೂ ಪರಿಷತ್ ಭಾರತ ಮತ್ತೆ ಅಖಂಡವಾಗಲಿ ಅನ್ನುವಂತ ಒಂದು ಕಾರಣಕ್ಕೆ ಕಳೆದ ಸುಮಾರು ವರ್ಷಗಳಿಂದ ಮಾಡ್ತಾ ಬಂದಿದೆ. ಸದ್ಯದ ಆ, ಒಂದು ಕಾಲಖಂಡದಲ್ಲಿ ಒಂದಷ್ಟು ಈ ಮಾಧ್ಯಮಗಳ ಕಾರಣಕ್ಕಾಗಿ ಇದು ತೆರೆಗೆ ಬಂದು ತೆರೆಗೆ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಕಳೆದ ಹಿಂದಿನಿಂದಲೂ ಸಹ ನಮ್ಮ ಸಾಕಷ್ಟು ಜನ ಹಿರಿಯರು ಇದನ್ನ ಮಾಡ್ತಾನೆ ಬಂದಿದ್ದಾರೆ. ಅದರ ಮುಂದಿನ ಭಾಗವಾಗಿ ನಾವೆಲ್ಲ ಅದನ್ನು ಸ- ಸ್ವಲ್ಪ ಇನ್ನೊಂಚೂರು ಅದ್ದೂರಿಯಾಗಿ ಮಾಡಬೇಕು ಅನ್ನುವಂತ ಕಾರಣಕ್ಕೆ ಈ ತರದ ಪಂಜಿನ ಮೆರವಣಿಗೆ ಆಗಿರ್ಬೋದು, ಸಾಕಷ್ಟು ಜನರನ್ನ ಒಂದ್ ಕಡೆ ಸೇರಿಸಿ ಉಪನ್ಯಾಸ ಮಾಡುವಂತ ಕಾರ್ಯಕ್ರಮ ಈ ತರದನ್ನೆಲ್ಲ ಮಾಡ್ತಾ ಬಂದಿದೆ.
ಸರಿ ಸರ್, ಹಾಗೆ ಇನ್ನೊಬ್ರು ನಮ್ಮ ಗಣ್ಯ ವ್ಯಕ್ತಿ ಆಗಾದಂತ doctor K V Patil sir ಅವರು ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಇದ್ರ ಅಭಿಪ್ರಾಯ ಏನು?
ಇವತ್ತು ಆಗಸ್ಟ್ ಹದಿನಾಲ್ಕನೇ ರಾತ್ರಿ ಇವತ್ತ ಭಾರತ ದೇಶಕ್ಕೆ ಒಂದು ಅವಿಸ್ಮರಣೀಯ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ನಮ್ಮ ಬ್ರಿಟಿಷರ ಅಧೀನದಲ್ಲಿರುವಂತ ನಮ್ಮ ಭಾರತ ದೇಶ ಇವತ್ತಿಗೆ ಸಿಕ್ಕು ಸ್ವಾತಂತ್ರ್ಯ ಸಿಕ್ಕಿದ್ದು ಎಪ್ಪತ್ತೊಂಬತ್ತನೇ ವರ್ಷ. ಈ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವನ್ನ ನಾವು ನಮ್ಮ ರಾಮದುರ್ಗ ರಾಮದುರ್ಗ ತಾಲೂಕಿನಲ್ಲಿ ಬಹಳ ವಿಜೃಂಭಣೆಯಿಂದ ಎಲ್ಲರ ಸಮ್ಮುಖದಿಂದ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ಹನ್ನೊಂದು ಆ, ಓಣಿಗಳಿಂದ ಬೇರೆ ಬೇರೆ ದೇವಸ್ಥಾನಗಳಿಂದ ಇವತ್ತ ಮುಂದಿನ ಮೆರವಣಿಗೆ ಆಗಿರಬಹುದು, ಬೇರೆ ರೀತಿಯ ಧ್ವಜವನ್ನು ಹಿಡ್ಕೊಂಡು ಬರುವಂತ ಸಂಭ್ರಮ ವಾತಾವರಣವನ್ನ ನಾವು ಇಲ್ಲಿ ಶಿವಾಜಿ ಸರ್ಕಲ್ ಅಲ್ಲಿ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಇವತ್ತು ಬಹಳ ಅವಿಸ್ಮರಣೀಯ ದಿನ. ಮತ್ತೆ ಈ ಒಂದು ಶುಭ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಉತ್ಸವದ ಶುಭಾಶಯಗಳನ್ನ ತಮ್ಗೆಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ.
ಹಾಗೆ ಇನ್ನೊಬ್ಬರ ಗಣ್ಯ ವ್ಯಕ್ತಿಗಳಾದಂತ ಜೋಶಿ ಸರ್ ಇದಾರೆ, ಅವ್ರನ್ನು ನಾವು ಸ್ವಾತಂತ್ರ್ಯ ಬಗ್ಗೆ ಅವ್ರ ಅಭಿಪ್ರಾಯ ಏನೈತೆ ಅವರು ಹೇಳಿ ಅಂತ ಹೇಳಿ ಅವ್ರು ಕೇಳ್ಬೋದು.
ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ಇವತ್ತು ಈ ಅಖಂಡ ಭಾರತ ಸಂಕಲ್ಪ ದಿನ ಇವತ್ತೇ ಸ್ಟಾರ್ಟ್ ಆಗಿದ್ದಲ್ಲ, ಇದೇ ರಾಮದುರ್ಗದಲ್ಲಿನೂ ಕೂಡ ಭವ್ಯ ಪ್ರಮಾಣದಲ್ಲಿ ಹಿಂದೆ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ನಾನು ಕಾಲೇಜ್ ವಿದ್ಯಾರ್ಥಿ ಇದ್ದಾಗನೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ. ನಡುವ ಒಂದು ಹದಿನೈದು ಇಪ್ಪತ್ತು ವರ್ಷ ಅದು ನಿಂತಿತ್ತು. ಈಗ ಮತ್ತೆ ಕಳೆದ ವರ್ಷದಿಂದ ಅದು ಮತ್ತೆ ಪ್ರಾರಂಭ ಆಗಿದೆ. ಅದಕ್ಕಾಗಿ ಈ ಅಖಂಡ ಭಾರತ ಸಂಕಲ್ಪ ದಿನಕ್ಕೆ ಸುಮಾರು ಎಂಟು ದಿನದಿಂದ ನಾವೆಲ್ಲ ಪ್ರಯತ್ನ ಮಾಡ್ತಿದ್ವಿ. ಅದರ ಫಲವಾಗಿ ಆ, ಸುಮಾರು ನೂರಾರು ಯುವಕರು, ಕೆಲವೊಂದಿಷ್ಟು ಜನ ಮಾತೆಯರು ಎಲ್ಲ ಈಗಾಗಲೇ ಬಂದು ಸೇರಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಉಳಿದ ತಂಡಗಳು ಇಲ್ಲಿ ಬಂದು ಸೇರ್ತವೆ. ಇನ್ನು ನಾವು ಸರಿಯಾಗಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಜೈ ಶ್ರೀರಾಮ್.
ಇನ್ನು ಸೂಳಿಬಾವಿ ಅವರು ಅವರು ಒಂದೆರಡು Hindu ಪರಿಷತ್ ಅಧ್ಯಕ್ಷ ಅವರು ಒಂದೆರಡು ಮಾತು ಹೇಳಿ.
ಜೈ ಶ್ರೀರಾಮ್. ಎಲ್ಲರಿಗೂ ಶುಭರಾತ್ರಿ. ಇಂದು ಆಗಸ್ಟ್ ಹದಿನಾಲ್ಕು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು. ಇವತ್ತು ಅಗದಿ ಅವಿಸ್ಮರಣೀಯ ದಿನ. ಈ ಒಂದು ನಾವು ಅಖಂಡ ಸಂಕಲ್ಪ ದಿನಾಚರಣೆ ಮಾಡಲು ಕಳೆದ ಒಂದು ವಾರಗಳಿಂದ ಬ ಸತತ ಪ್ರಯತ್ನ ಮಾಡಿದ್ದೆವು. ನಾವು ನಾವಾಯ್ತು, ನಮ್ಮ ಜೋಶಿ ಅವರಾಯ್ತು, ನಮ್ಮ ಸಂಗಮೇಶ್ ಉಲ್ಕೋಡಿ ಅವರಾಯ್ತು, ಮತ್ತು ನಮ್ಮ ಎಲ್ಲ ಹಿರಿಯ ಮುಖಂಡರು, ಯುವಕರು, ತರುಣರು ಬಹಳ ಬಹಳಷ್ಟು ಪ್ರಯತ್ನ ಮಾಡಿ ಇದನ್ನ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದೇವೆ. ನಾವು ಹೋದ ವಾರ ಹೋದ ವರ್ಷ ನಾವು ನಿಕಾರ್ಪೇಟೆಯಲ್ಲೇ ನಮ್ಮ ಒಂದು ಅಲ್ಲಿ ಒಂದು ಒಬ್ಬ ಸುರೇಶ್ ಬಲ್ಕುಂಜಿ ಅಂತ ಜಾಗ ಇದೆ, ಅಲ್ಲಿ ಮಾಡಿದ್ದೀವಿ. ಈ ವರ್ಷ ನಮ್ಮೆಲ್ಲರೂ ಯುವಕರು ಮಿತ್ರರು ಎಲ್ಲರೂ ಕೂಡ್ಕೊಂಡು ಈ ಸಲ ಸ್ವಲ್ಪ ಶಿವಾಜಿ ಸರ್ಕಲ್ ಅಲ್ಲಿ ಮಾಡಿದರೆ ಎಲ್ಲರಿಗೂ ಬಹಳಷ್ಟು ಜನರಿಗೆ ಗೊತ್ತಾಗ್ತದೆ, ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತೇಳಿ ಎಲ್ಲರೂ ಅಭಿಪ್ರಾಯ ಬಂತು. ಆ ಪ್ರಕಾರ ಇಲ್ಲಿ ಮಾಡಿದ್ದೇವೆ. ಮತ್ತು ಇವತ್ತು ದಿವಸ ನಾವು ಏನಪ್ಪ ಅಂತಂದ್ರೆ ಅತ್ಯಂತ ಇಡೀ ಭಾರತ ದೇಶಾದ್ಯಂತ ಅತ್ಯಂತ ಸಂಭ್ರಮ ಸಡಗರದಿಂದ ಈ ಸಂ ಆಚರಣೆ ಮಾಡ್ತಾ ಇದ್ದೀವಿ.
ಒಬ್ಬ ಮುಖಂಡರಾದಂತ ಬಿಜೆಪಿ ಮುಖಂಡರಾದಂತ ಹಾಗೂ ಧನಲಕ್ಷ್ಮಿ ಕಾರ್ಖಾನೆಯ ಅಧ್ಯಕ್ಷರಾದಂತ ಮಲ್ಲಣ್ಣ ಯಾದವಾಡ್ ಅವರ ಈ ಸಂಭ್ರಮಾಚರಣೆ ಬಗ್ಗೆ ಏನ್ ಹೇಳ್ತಾರ ಕೇಳೋಣ ಬನ್ನಿ.
ಭಾರತಕ್ಕೆ ಸ್ವತಂತ್ರ ಸಿಕ್ಕು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸ್ವತಂತ್ರ ಸಿಕ್ಕ ನಂತರ ಮೊದಲು ನಮ್ಮನ್ನ ಪರ್ಕೀರ ಆಡ್ತಕ್ಕಂಥ ಸಂದರ್ಭವನ್ನ ನಾನು ಮೆಲುಕು ಹಾಕಿದಾಗ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಆಮೇಲೆ ಇಂಗ್ಲಿಷರು, ಇವತ್ತಿನ ದಿವಸ ರಾಜಕಾರಣಿಗಳು ಈ ದೇಶವನ್ನು ಆಳ್ತಿರ್ತಕ್ಕಂಥ ನೋಡಿದಾಗ ನಮ್ಮ ಭಾರತಕ್ಕೆ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕೊಡುಗೆ ಇದೆ, ನಮ್ಮದೇ ಆಗಿರ್ತಕ್ಕಂಥ ಒಂದು ವೈಶಿಷ್ಟ್ಯ ಇದೆ. ಆ ವೈಶಿಷ್ಟ್ಯದ ಮೆರುಗು ಮತ್ತು ವೈಶಿಷ್ಟ್ಯದನ್ನ ನಾವು ನೆನಪು ನೆನಪು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ, ಇವೆರಡರ ಮಧ್ಯದಲ್ಲಿ ನಾವು ವಿಜೃಂಭಣೆಯಿಂದ ಮನೆ ಮನೆಯಲ್ಲಿ ಸಹಿತ ದೀಪಾವಳಿ ಅಲಂಕಾರ ಹೇಗೆ ನಡೀತಿದೆಯಲ್ಲ ಅದೇ ರೀತಿ ಮಾಡಬೇಕನ್ನುವಂಥ ಸಂಕಲ್ಪವನ್ನು ನಾವು ಮಾಡ್ತಾ ಇದ್ದೀವಿ.
ಇವತ್ ನೋಡ್ಬೋದು ನೀವು ಇಲ್ಲಿ ರಾತ್ರಿ ಹನ್ನೊಂದು ನಲವತ್ತಾದ್ರು ಸುದ್ದಕ್ಕೆ ತಾಯಂದ್ರು ಮಾತೆಯಂದ್ರು ದೇಶದ ಸಲುವಾಗಿ ಅವರು ತಮ್ಮ ಸಮಯವನ್ನು ಕೊಟ್ಟ ಸಮಯವನ್ನಲ್ಲ ಅದಕ್ಕಿಂತ ಹೆಚ್ಚಿನದನ್ನು ಕೊಟ್ಟ ಅವ್ರು ಈ ಟೈಮ್ ಸ್ವಾತಂತ್ರ್ಯ ಸಲುವಾಗಿ ಬಂದಾರಪ್ಪ ಅಂತಂದ್ರೆ ಇಲ್ಲಿ ಒಬ್ರು ಮೇಡಮ್ ಅವ್ರು ಅದಾರ, ಕಂಬಿ ಮೇಡಮ್ ಅವ್ರು, ಅವ್ರೇನ ಹೇಳ್ತಾರ ಈ ಸ್ವಾತಂತ್ರ್ಯ ಬಗ್ಗೆ ಕೇಳೋಣ ಬನ್ನಿ.
ಆ, ಎಲ್ರಿಗೂ ನಮಸ್ಕಾರ. ನಮಗೆಲ್ಲ ಬಹಳ ಸಂಭ್ರಮದ ಕ್ಷಣ ಇದು. ಯಾಕಂತಂದ್ರೆ ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರ್ಸಕ್ ಬಂದೀವಿ ಇಲ್ಲಿ. ನಮ್ಗೆ ಇದು ರಾಮದುರ್ಗ ಜನರಿಗಂತೂ ಬಹಳ ಹೊಸ ಅನುಭವ. ಯಾವತ್ತು ನಾವು ಈ ರೀತಿ ಮಧ್ಯರಾತ್ರಿ ಬಂದು ಆಚರಿಸಿದ್ದಿಲ್ಲ. ಗೊತ್ತಾದ ತಕ್ಷಣ ನಾವೆಲ್ಲರೂ ಕೂಡಿ ಬಂದೀವಿ ಇಲ್ಲಿ. ಬಹಳ ಆನಂದ ಆಗೈತಿ. ಎಲ್ಲರನ್ನು ನೋಡಿ ಬಹಳ ಸಂತೋಷ ಪಟ್ಟಿವಿ. ಸ್ವಾತಂತ್ರ್ಯ ಅನ್ನೋದು ಕಳ್ಕೊಂಡೋಗ್ ಮಾತ್ರ ಗೊತ್ತಾಗ್ತದೆ. ನಮ್ಗೆಲ್ಲ ಈಜಿ ಸಿಕ್ಬಿಟ್ಟದಿಲ್ಲಿ. ಯಾವ್ದಕ್ಕೂ ನಮ್ಗೊಂದು ಏನು ಬಂಧನ ಇಲ್ಲ, ಯಾವ್ದಕ್ಕೂ ನಮ್ಗೆ ರಿಸ್ಟ್ರಿಕ್ಷನ್ ಹಾಕೋರಿಲ್ಲ. ಅದಕ್ಕೆ ಸ್ವಾತಂತ್ರ್ಯದ ಬೆಲೆ ಗೊತ್ತಿಲ್ಲ. ಬಟ್ ಸ್ವಾತಂತ್ರ್ಯ ಪಡಿಬೇಕಾದ್ರೆ ಎಷ್ಟು ಮಂದಿ ತಮ್ಮ ಪ್ರಾಣ ತ್ಯಾಗ ಮಾಡ್ಯಾರ, ಎಷ್ಟು ಮಂದಿ ಮನೆ ಮಠ ಬಿಟ್ಟು ಹೋಗ್ಯಾರ, ಎಷ್ಟು ಮಂದಿ ಅನ್ಸಂಗ್ ಹೀರೋಸ್ ಅಂತ ಹೇಳ್ತಾರೆ. ಅವ್ರ ಹೆಸರೇ ನಮ್ಗೆ ಗೊತ್ತಿಲ್ಲ. ಕೆಲವು ನಾಲ್ಕು ಮಂದಿ ಹೆಸರು ಅಷ್ಟೇ ಹೇಳ್ತೀವಿ. ಅಂತ ತಮ್ಮ ಜೀವನವನ್ನ, ತಮ್ಮ ಪ್ರಾಣವನ್ನ ಬಲಿತ್ಯಾಗ ಮಾಡಿ ಕೊಟ್ಟಂತ ಆ ವೀರ ಮಹನೀಯರನ್ನ ಇವತ್ತು ನಾವು ನೆನೆಸ್ಬೇಕು. ಮತ್ತು ಅವರು ತಂದು ಕೊಟ್ಟಂತ ಈ ಸ್ವಾತಂತ್ರ್ಯವನ್ನು ನಾವು ಅರ್ಥ ಮಾಡ್ಕೊಂಡು ಅದಕ್ಕೊಂದು ಉತ್ತಮವಾದ ಮೌಲ್ಯವನ್ನು ಕೊಡುವಂತ ಜೀವನವನ್ನು ಸಾಗಿಸ್ಬೇಕು. ಮೊದಲು ನನ್ನ ದೇಶ, ನನ್ನ ದೇಶಕ್ಕಾಗಿ ನಾ ಏನ್ ಮಾಡ್ಬೇಕು ಅನ್ನೋದನ್ನ ನೆನೆಸ್ಕೊಂಡು ಈ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸೋಣ. ಎಲ್ಲರೂ ಕೂಡಿ ಹೆಚ್ಚಿನ ಸಂಭ್ರಮವನ್ನು ಪಡೋಣ, ದೇಶಕ್ಕಾಗಿ ಇನ್ನೂ ಉತ್ತಮ ಉತ್ತಮ ಕೆಲಸಗಳನ್ನು ಮಾಡೋಣ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಇವಾಗ ನೋಡಿದ್ರಿ ಮೇಡಮ್ ಅವರು ಇವಾಗ ತಾನೇ ಎಷ್ಟು ಸ್ಪಷ್ಟವಾಗಿ ತಿಳಿಸಿ ಹೇಳಿದ್ರು. ಅವ್ರಿಗೂ ನಾವು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಕೋರ್ತಾ ಎಲ್ಲರಿಗೂ ನಮಸ್ಕಾರ.
Audio Jungle.